ತಮ್ಮೆಲ್ಲರ ಆಶೀರ್ವಾದ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಇವತ್ತಿನ ದಿವಸ ಈ ಒಂದು ನಮ್ಮ ಕಾಂಗ್ರೆಸ್ ಪಕ್ಷನ ಆಯ್ಕೆ ಮಾಡ್ಲಿಕ್ಕೆ ಎದಕ್ಕೆ ನಾ ಈ ಕಾಂಗ್ರೆಸ್ ಪಕ್ಷಕ್ಕೆ ಬಂತ ಅಂತಂದ್ರ, ಈ ಒಂದು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಒಂದು ಬಸವನವರ ಹಾದಿಯಲ್ಲಿ ನಡೆಯುವಂತ ಪಕ್ಷ. ಈ ಒಂದು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂತ ಆ ಒಂದು ಸಂವಿಧಾನದಲ್ಲಿ ಒಂದು ಮರ್ಯಾದೆಯನ್ನು ಕೊಟ್ಟು, ಒಂದು ಗೌರವವನ್ನು ಕೊಟ್ಟು ಒಂದು ಹಾದಿಯಲ್ಲಿ ನಡೆಯುವಂತ ಈ ಒಂದು ನಮ್ಮ ಕಾಂಗ್ರೆಸ್ ಪಕ್ಷ. ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಈ ಜಾತಿಯವರು ಆ ಜಾತಿಯವರು ಅಂತ ಹೇಳಿ ಒಡೆದಾಳೋಂಗಿಲ್ಲ. ಈ ಒಂದು ಕಾಂಗ್ರೆಸ್ ಪಕ್ಷ ಅಷ್ಟು ಸಮುದಾಯನ ಕರ್ಕೊಂಡು, ಅಷ್ಟು ವರ್ಗಗಳನ್ನು ಕರ್ಕೊಂಡು ಅಭಿವೃದ್ಧಿ ಪರವಾಗಿ ಧ್ವನಿ ಎತ್ತುವಂತ ಯಾವ್ದಾದ್ರು ಪಕ್ಷ ಆಯ್ತಂದ್ರೆ ಈ ಭೂಮಿ ಮೇಲೆ ಅದನ್ನ ಹೆಮ್ಮೆಯಿಂದ ಹೇಳ್ತೀವಿ ನಾವು, ಅದು ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಇವತ್ತಿನ ದಿವಸ ಹುಟ್ಟೋದು ಮಾತ್ರ ನಾವು ಆಕಸ್ಮಿಕವಾಗಿ ಹುಟ್ಟಿರ್ತೀವಿ, ಆದ್ರೆ ಸಾವು ಮಾತ್ರ ಖಚಿತವಾಗಿ ನಾವು ಸಾವು ಬಂದೇ ಬರ್ತೈತಿ. ಆದ್ರೆ ಹುಟ್ಟು ಸಾವು ಮಧ್ಯೆ ನಾವೆಲ್ಲರೂ ಬದುಕ್ತೀವಲ್ಲ, ನಾವೆಲ್ಲರೂ ಕೂಡ ಒಬ್ರು ಅಣ್ಣ ತಮ್ಮಂದಿರಾಗಿ ಒಂದು ಸಮಾಜದ ಅಭಿವೃದ್ಧಿ ಪರವಾಗಿ, ಒಂದು ಊರಿನ ಅಭಿವೃದ್ಧಿ ಪರವಾಗಿ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಪರವಾಗಿ ನಾವು ಯಾವಾಗಲೂ ಧ್ವನಿಯನ್ನು ಎತ್ತಬೇಕಾಗತ್ತೆ ಅಂತ ಹೇಳಿ ಬಂಧುಗಳು ಇವತ್ತಿನ ದಿವಸ ತಮ್ಮೆಲ್ಲರ ಮುಂದೆ ಹೇಳಿಕ್ಕೆ ಇಷ್ಟಪಡ್ತೇನೆ. ಏನು ಇದೇ ಒಂದು 10 ತಿಂಗಳಿಂದ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, DK Shivakumar ಸಾಹೇಬರಾಗಿರ್ಬೋದು, ಇವರೆಲ್ಲರೂ ಕೂಡ ನಮ್ಮ ಏನೋ ಒಂದು ಗ್ಯಾರಂಟಿಗಳನ್ನ ತಮ್ಮ ಇದ್ರ ಒಂದು ಗ್ಯಾರಂಟಿಗಳನ್ನು ಇಟ್ಟರು. ಆ ಒಂದು ಇದೇ ಒಂದು 10 ತಿಂಗಳ ತಮ್ಮೆಲ್ಲರೂ ಆಶೀರ್ವಾದ ಮಾಡುವ ಮುಖಾಂತರ, ತಾವೆಲ್ಲರೂ ಏನೊಂದು ಆಶೀರ್ವಾದವನ್ನು ಮಾಡುವ ಮುಖಾಂತರ ನಮ್ಮ ಕಾಂಗ್ರೆಸ್ ಪಕ್ಷನ ಅಧಿಕಾರ ಅಂತಂದ್ರೆ ಅದೇ 10 ತಿಂಗಳಲ್ಲಿ ಈ ಒಂದು ಗ್ಯಾರಂಟಿಗಳನ್ನ ತಮ್ಮ ನಮ್ಮ ರಾಜ್ಯದ ಜನರ ಮುಂದೆ ಇಟ್ಟು ನಾವು ತಮ್ಮೆಲ್ಲರ ಸೇವೆಯನ್ನು ಮಾಡಲಿಕ್ಕೆ ಮುಂದಾದವು. ಅದೇ ರೀತಿ ತಮ್ಮೆಲ್ಲರಿಗೂ ಕೇಳ್ಕೋದಿಷ್ಟ, ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ. ಏನು ಇವತ್ತಿನ ದಿವಸ ನಮ್ಮ ಹೈಕಮಾಂಡ್ ಆದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ನಮ್ಮ ಜಿಲ್ಲಾ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು, ಅದೇ ರೀತಿ ವಿನಯ್ ಕುಲಕರ್ಣಿ ಅವರಾಗಿರ್ಬೋದು, ನಮ್ಮ ಪ್ರಸಾದ್ ಅಬ್ಬ ಅವರಾಗಿರ್ಬೋದು, ಈಗ ತಾನೇ ಹೋದಂಥ ಸನ್ಮಾನ್ಯ ಶ್ರೀ NH Konareddy ಅವರಾಗಿರ್ಬೋದು, ಇವರೆಲ್ಲರ ಆಶೀರ್ವಾದ, ಇವರೆಲ್ಲರೂ ಕೂಡ ನನ್ನ ಬೆನ್ನೆಲುಬಾಗಿ ನಿಂತು ಈ ಒಂದು ಚುನಾವಣೆಯಲ್ಲಿ ಬಹಳ ಒಂದು ಸಾಥನ್ನು ಕೊಡ್ತಿದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಏನು ನಾವೊಂದು 10% ಕೆಲಸ ಮಾಡಿದ್ರ ಇಡೀ ಒಂದು 90% ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು ನನಗೆ ಧೈರ್ಯವನ್ನು ತುಂಬಿ ಅವರು ನನ್ನ ಬೆನ್ನೆಲುಬಾಗಿ ನಿಂತು, ಇಲ್ಲ ವಿನೋದ್, ನೀ ಏನು ಹೆದರಾಕ್ ಹೋಗ್ಬೇಡ, ಸದಾ ಕಾಲ ನಾನು ನಿನ್ ಕೂಡ ಆಗಿರ್ತೀನಿ, ನೀ ಎದಕ್ಕೂ ಹೆದರ್ಬೇಡ, ನಾನು ನಿನ್ ಕೂಡ ಆಗಿರ್ತೀನಿ. ಈ ಸಲ 100% ನಾವು ಕಾಂಗ್ರೆಸ್ ಪಕ್ಷದ ಬಾವುಟ ಹಾರಿಸೋದ, ಅದ್ರಾಗ ಎರಡನೇ ಮಾತಾ ಇಲ್ಲ ಅಂತ ಹೇಳಿ ನನಗೊಂದು ಧೈರ್ಯವನ್ನು ತುಂಬ ಕೊಡ್ತಾರಲ್ಲ, ಅದು ಬಹಳ ಸಂತೋಷಕರ ಅನ್ಸುತ್ತೆ. ಯಾಕಂದ್ರೆ ಸುಮಾರು ನಾನು ಕೂಡ ಸುಮಾರು 10 ವರ್ಷದಿಂದ 10-15 ವರ್ಷದಿಂದ ಈ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಸಂಘಟನೆಯನ್ನು ಮಾಡ್ಕೊಂಡು ಬಂದೀನಿ. ಇದು ನಿಮ್ಮ ಕ್ಷೇತ್ರದ ಬಾಜು ಕ್ಷೇತ್ರನ ನನ್ನ ನವಲಗುಂದ ವಿಧಾನಸಭಾ ಕ್ಷೇತ್ರ. ಅಲ್ಲಿ ಕೂಡ 18ರಲ್ಲಿ ನನ್ನ ಪಕ್ಷ ಟಿಕೆಟ್ ಕೊಟ್ಟು ಕೆಲವೊಂದು ಸ್ವಲ್ಪ ಹೊಡೆದಲ್ಲಿ ನಾನು ಸೋಲನ್ನು ಕಂಡೆ. ಆದ್ರ ಸೋತ್ನೆ ಅಂತ ಹೇಳಿ ನಾ ಯಾವಾಗ್ಲೂ ಕೂಡ ಮನೆಯಲ್ಲಿ ಕುಂತಿಲ್ಲ.
ಒಳ್ಳೆ ನಾ ಯಾವಾಗಲೂ ನಮ್ಮ ಕ್ಷೇತ್ರದ ಜನರ ಪರವಾಗಿ, ನಮ್ಮ ಕ್ಷೇತ್ರದ ಜನರ ಎದುರೇ ನಿಂತು ಅವ್ರ ಕಷ್ಟ ಸುಖದಲ್ಲಿ ಆಗಿದ್ದೀನಿ. ಅದೇ ರೀತಿ ಈಗೂ ಕೂಡ ತಮ್ಮೆಲ್ಲರ ಮುಂದೆ ಒಂದು ವಿಶ್ವಾಸನ ಕೊಡ್ತೀನಿ, ತಮ್ಮೆಲ್ಲರಿಗೂ ಒಂದು ಧೈರ್ಯ ತುಂಬುವಂತ ಕೆಲಸ ಮಾಡ್ತೀನಿ. ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಯಾರಿಗೆ ಕೂಡ ಕಷ್ಟ ಇರಲಿ, ಸುಖ ಇರಲಿ, ಸದಾಕಾಲ ನಿಮ್ ಕೂಡ ಇರ್ತೀನಿ, ನಿಮ್ಮ ಧೈರ್ಯವನ್ನು ತುಂಬ್ತೀನಿ, ನಿಮ್ಮ ಬೆನ್ನೆಲುಬಾಗಿ ನಿಂತು ಒಂದು ಕೆಲಸವನ್ನು ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಒಂದೆರಡು ಮಾತು ಮುಗಿಸಿ. ನಮಸ್ಕಾರ.